ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. VR matka guessing Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕಳಿಸ್ತಕ್ಕಂಥ ವೀಡಿಯೋಗಳು ನಿಮಗೆ ಬೇಗ ಸಿಗ್ತವೆ ಅಂತ ಹೇಳ್ತಾ, ಇವತ್ತು ಮೇನ್ ಬಜಾರಲ್ಲಿ ಒಂದು ಗೇಮ್ ಟ್ರಿಕ್ಸನ್ನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ರನ್ನಿಂಗಲ್ಲಿ 93 ಇದೆ, 93, ಇದು ಟೋಟಲ್ 2, 31 ಕೆಳಗಡೆ, ಇದು ಟೋಟಲ್ 4, ಕೆಳಗಡೆ 62, ಇದು ಟೋಟಲ್ 8. ಅಂದರೆ 2 2 ಡಬಲ್ 4 4 ಡಬಲ್ 8. ಅಂದರೆ ನಮಗಿಲ್ಲಿ 1 ಬೇಕು. ಇಲ್ಲಿ ಕೆಳಗಡೆ ಟೋಟಲ್ 1 ಬೇಕು. 1 ಬಂತಂದರೆ 1 ಡಬಲ್ 2 2 ಡಬಲ್ 4 4 ಡಬಲ್ 8 ಆಗುತ್ತೆ. ಒಂದು ಟೋಟ್ಲಲ್ಲಿ ನಮಗೆ 0 1 10 29 38 47 56 65 74 83 92. ಇಷ್ಟು 10 ನಂಬರ್ಸ್ ಬರ್ತವೆ. 10 ನಂಬರ್ಸಲ್ಲಿ ಇಲ್ಲೇ ಒಂದು ಸಿಂಪಲಾಗಿ ನೋಡಿ, ಒಂದು ನಾನು ಬೇರೆ ಟ್ರಿಕ್ಸನ್ನು ಹೇಳ್ತೀನಿ. ಇಲ್ಲಿ 31 ಇದೆ, 31, ಇಲ್ಲಿ 0 4 ಇದೆ, 0 4, ಇಲ್ಲಿ 14 ಇದೆ, ಸಾರಿ 14. ಇದು 4 3 1 8 5 ಅಂತ. ಇದು 4 1 8 5 ಅಂತ. ಇಲ್ಲಿ 4 ಪ್ಲಸ್ ಇದೆ, 1 ಕ್ಲೋಸ್ ಇದೆ, 8 ಇಲ್ಲ ನಮಗೆ, 5 ಟೋಟ್ಲ್ ಇದೆ. ನೋಡಿ ಇಲ್ಲಿ 4 1 8ಅಲ್ಲಿ 4 ಪ್ಲಸ್ಸು, 1 ಕ್ಲೋಸು, 8 ಇಲ್ಲ, ಆಮೇಲೆ 5 ಟೋಟ್ಲ್ ಇದೆ. ಅಂದರೆ ಡೈಮಂಡ್ ಇಲ್ಲಿಂದ ಡೈಮಂಡ್ ರಿಂಗು. ಇಲ್ಲಿ ನಮಗೆ 8 ಓಪನ್ ಬರಬೇಕು, 1 ಟೋಟ್ಲ್ ಬರಬೇಕು. ಅಂದರೆ 83. ಇವತ್ತು ಫಿಗರು 83 ಬರುತ್ತೆ. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.